S Nagapura, Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು Sanju Weds Geetha 2 ಟೀಮ್ಗೆ. ಇವತ್ತಿನ ಪ್ರೆಸ್ ಮೀಟ್ ನ ಉದ್ದೇಶ ಏನು ಅಂತ ನೀವೇ ಶುರು ಹಚ್ಕೋಬೇಕು.
ಇಲ್ಲಿ ನನ್ನ digital media, print media, social media ಎಲ್ಲ ಸ್ನೇಹಿತರು ಬಂದಿದ್ದೀರಿ. ನಿಮಗೆಲ್ರಿಗೂ welcome ಮಾಡ್ತಾ, ನಿಮಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಹಾಗೆ ಕರ್ನಾಟಕದ ಎಲ್ಲ ನನ್ನ ಪ್ರೀತಿಯ ಜನತೆಗೆ ನಮ್ಮ Sanju Weds Geetha ಭಾಗ 2 ತಂಡದಿಂದ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಲೂಪ್ ಸ್ಟುಡಿಯೋ ಅಂದರೆ ಸಾಧು ಕೋಕಿಲ ಅವರ ಈ ಸ್ಟುಡಿಯೋದಲ್ಲಿ ನಮ್ಮ ಸಿನಿಮಾ Sanju Weds Geetha ಭಾಗ 2ರ ಧ್ವನಿ ಮುದ್ರಣ ಅಂದರೆ ಡಬ್ಬಿಂಗ್ ಕೆಲಸ ಶುರುವಾಗ್ತಾ ಇದೆ. Because it is an auspicious day, we are starting it today. And cinema ಯಾವ ಹಂತದಲ್ಲಿದೆ ಅಂತ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೇಳ್ತೀನಿ. I thank my producer and I thank my hero Srinagara Kittappa, Chalvadi Kumar producer, and my heroine Rachita Ram. ಇವತ್ತು ಹಬ್ಬ ಅವ್ರಿಗೆ ಜೋರು ಬಂದಿಲ್ಲ. ಸೊ ಎಲ್ಲರ ಪರವಾಗಿ ನಿಮ್ಮೆಲ್ರಿಗೂ welcome ಮಾಡ್ತಾ, ಎಸ್, let start.
Cinema ಯಾವ ಹಂತಕ್ಕೆ ಬಂದಿದೆ? ಡಬ್ಬಿಂಗ್ ಬಿಟ್ಟು ಬೇರೆ ಕೆಲಸಗಳು.
ಸಿನಿಮಾದ 40 ದಿನಗಳ ಚಿತ್ರೀಕರಣ ಇಲ್ಲಿಗೆ ಮುಗಿದಿದೆ. ಮೊದಲ ಸ್ಕೆಡ್ಯೂಲ್ ಬ್ಯಾಂಗ್ಳೂರ್ ಮಾಡಿದ್ವಿ. I met you all, ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಸೊ ಕಿಟ್ಟಪ್ಪ ದುಬಾರಿ ಕಾರನ್ನ ಗಿಫ್ಟ್ ಕೊಡೋದ್ರ ಜೊತೆಗೆ ಸಿನಿಮಾನ ಶುರು ಮಾಡಿದ್ವಿ. ಅದಾದ ನಂತರ ಸ್ವಿಟ್ಜರ್ಲ್ಯಾಂಡಲ್ಲಿ 15 ದಿನಗಳ ಕಾಲ ಬಹಳ ಬ್ಯೂಟಿಫುಲ್ ಆದ ಲೊಕೇಶನ್ಸಲ್ಲಿ, ಅಂದರೆ minimum of 11 locations, usually 1 or 2 locations cover ಮಾಡೋದೇ ಕಷ್ಟ ಸ್ವಿಟ್ಜರ್ಲ್ಯಾಂಡಲ್ಲಿ. ಬಟ್ ಈ ಸಿನಿಮಾದ ಅಗತ್ಯ ಜಾಸ್ತಿ ಇದ್ರಿಂದ 11 ಲೊಕೇಶನ್ನ ಸ್ವಿಟ್ಜರ್ಲ್ಯಾಂಡ್ ಜರ್ಮನಿ ಬಾರ್ಡ್ರಿಂದ ಹಿಡಿದು, ಸ್ವಿಟ್ಜರ್ಲ್ಯಾಂಡ್ ಇಟಲಿ ಬಾರ್ಡ್ರಿಂದ ಹಿಡಿದು, ಸ್ವಿಟ್ಜರ್ಲ್ಯಾಂಡ್ ಇನ್ನರ್ ಸ್ಟೇಟ್ 7 ಸ್ಟೇಟ್ಸಲ್ಲಿ ಈ ಸಿನಿಮಾನ ಎರಡನೇ ಹಂತದಲ್ಲಿ ಮುಗಿಸ್ಕೊಂಡು ಈಗ ಮೂರನೇ ಹಂತ ಮುಗಿಸಿದ್ದೀವಿ. ನಾಲ್ಕನೇ ಹಂತ ಅಂದರೆ ಅಂತಿಮ ಹಂತ 12ನೇ ತಾರೀಕು ಈ ಶುಕ್ರವಾರದಿಂದ ಮಲ್ಯ ಸ್ಟಡ್ ಫಾರ್ಮಲ್ಲಿ ಶುರುವಾಗ್ತದೆ. ಅದೊಂದು ಮೇಜರ್ ಸ್ಕೆಡ್ಯೂಲ್ ಆಗಿರುತ್ತೆ. 17 ದಿನಗಳ ಕಾಲ ಇನ್ನೂ ಚಿತ್ರೀಕರಣ ಬಾಕಿ ಇದೆ. ಅದನ್ನು ಮುಗಿಸಿದ್ರೆ ಸಿನಿಮಾ ನಾವು ಜೂನಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. So let's hope for the best. ಎಲ್ಲವೂ ನಾವು ಅಂದ್ಕೊಂಡಂಗಾದರೆ ಆದಷ್ಟು ಬೇಗ ನಿಮ್ಮ ಮುಂದೆ ಚಿತ್ರ ತೆರೆ ಕಾಣುತ್ತೆ.
ನಾಗಶೇಖರ್ ಅವರ ಸಿನಿಮಾಗಳಲ್ಲಿ ಮ್ಯೂಸಿಕ್ ತುಂಬಾ ಪ್ರಧಾನ ಪಾತ್ರ ವಹಿಸುತ್ತೆ. ಮೊದಲ ಭಾಗ ಕೂಡ ತುಂಬಾ ದೊಡ್ಡ ಮ್ಯೂಸಿಕಲ್ ಹಿಟ್ ಆಗಿತ್ತು. ಮ್ಯೂಸಿಕ್ ವೈಸ್ ಈ ಸಿನಿಮಾ ಎಷ್ಟು ಸ್ಪೆಷಲ್ ಆಗಿರುತ್ತೆ?
ಈಗ ನನ್ನ ಸಿನಿಮಾದ ಹಾಡುಗಳ ಬಗ್ಗೆ ನಾನೇ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ತಪ್ಪಾಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ಖುಷಿ ಅಂದರೆ, ಕೆಲಸ ಮಾಡುವಾಗ 100 ಕಿವಿಗಳಿಗೆ ಹೋಗುತ್ತೆ ಹಾಡು. ಒಂದು ಹಾಡು ಕಂಪೋಸ್ ಆದಾಗಿಂದ ಹಿಡಿದು ಅದು ಡಬ್ಬಿಂಗ್ ಲೆವೆಲ್ ಬರೋಷ್ಟೊತ್ತಿಗೆ, ರೆಕಾರ್ಡಿಂಗ್ ಲೆವೆಲ್ ಬರೋಷ್ಟೊತ್ತಿಗೆ ಸರಿ ಸುಮಾರು 100ರಿಂದ 150 ಕಿವಿಗಳು ಕೇಳುತ್ತೆ. ಅವರೆಲ್ಲರೂ ಹೇಳಿದ ಒಂದೇ ಮಾತು, ಸಂಜು ಮತ್ತು ಗೀತಾ ಭಾಗ 1ಕ್ಕಿಂತ ಭಾಗ 2ರ ಹಾಡುಗಳು ಬಹಳ ಅದ್ಭುತವಾಗಿದೆ ಅಂತ. ಸೊ ಆ ಮಾತುಗಳಿಂದ ಖುಷಿಯಾಗಿದ್ದೀವಿ. So end of the day ಪ್ರೇಕ್ಷಕ ಅದನ್ನ ಇಷ್ಟಪಟ್ಟೇ ಪಡ್ತಾನೆ. ಆ ಪ್ರೇಕ್ಷಕನ ಇಚ್ಛೆ ನಮಗೆ ಸ್ಫೂರ್ತಿ ಆಗುತ್ತೆ, ಅವತ್ತು ನಮಗೆ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ.
ಆಲ್ಬಮ್ ಅಲ್ಲಿ ಎಷ್ಟು ಸಾಂಗ್ಸ್ ಇದೆ? ಯಾರು ಆಡಿಯೋ ರೈಸ್ ತಗೊಂಡಿದ್ದಾರೆ?
ಸಿನಿಮಾ ಶುರುವಾದಾಗಲೇ ಸಂಜು ಮತ್ತು ಗೀತಾ ಭಾಗ 2 ಅಂತ ಅನೌನ್ಸ್ ಮಾಡಿದ ತಕ್ಷಣ ಆನಂದ್ ಆಡಿಯೋದವರು ನನ್ನ ಎಲ್ಲ ಸಿನಿಮಾ ಹಾಡುಗಳನ್ನ ಮುಂಚೆನೇ ಖರೀದಿ ಮಾಡ್ತಾರೆ. ನಾನು ತಮಿಳ್ ಮಾಡ್ಬೋದು, ತೆಲುಗು ಮಾಡ್ಬೋದು, ಕನ್ನಡ ಮಾಡ್ಬೋದು.
ಎಲ್ಲ ಆಡಿಯೋ ರೈಟ್ಸ್ಗಳನ್ನ ಅವರೇ ತಗೊಂಡಿರೋದು. ಹಾಗಾಗಿ ಈ ಸಿನಿಮಾ ಅನೌನ್ಸ್ ಮಾಡಿದ ದಿನಾನೇ ಅವರು ಭಾಳ ಒಳ್ಳೆಯ ಉತ್ತಮ ಮೊತ್ತಕ್ಕೆ ಈ ಹಾಡನ್ನು ಖರೀದಿ ಮಾಡಿದ್ದಾರೆ. So the audio belongs to Anand Audio.
ಅದು ಲಹರಿ ಆಡಿಯೋ ರೈಟ್ಸ್ ಇರುವಂತ ಒಂದು ಸಾಂಗ್ ನ ನಿಮ್ ಸಿನಿಮಾದಲ್ಲಿ ಬಳಕೆ ಆಗ್ತಿದೆ ಅಂತ ಕೇಳ್ಪಟ್ಟೆ.
ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದಿಲ್ಲ, ಯಾಕೆಂತಂದರೆ ಅದು ಇನ್ನೂ ಮಾತುಕತೆಯ ಹಂತದಲ್ಲಿದೆ. ಸೊ ಎಲ್ಲೋ ಫುಟೇಜ್ ಲೀಕ್ ಆಗಿದೆ, ಎಲ್ಲಿಂದ ಅಂತ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ನಾನು ಒಂಚೂರು ಚರ್ಚೆ ಮಾಡ್ತೀನಿ. ಸೊ 100% ನಮ್ಗೆ ಏನು ಸಿನಿಮಾಗೆ ಬೇಕು ಅನ್ನೋದನ್ನು ನಾವು ಯಾವತ್ತೂ ಸಿನಿಮಾದಲ್ಲಿ ಇಟ್ಟೇ ಇಟ್ಟಿರ್ತೀವಿ, ಅದನ್ನ ದಕ್ಸ್ಕೊಂಡೇ ದಕ್ಸ್ಕೋತೀವಿ ಅನ್ನೋ ಕಾನ್ಫಿಡೆನ್ಸು. ಅದು ಸಿನಿಮಾದ ಅಗತ್ಯ, ಅದು ನನ್ನ ಅಗತ್ಯ ಅಲ್ಲ. ನಾಗಶೇಖರ್ಗೆ ಯಾರ ಜೊತೆನೋ ದ್ವೇಷ ಮಾಡ್ಕೋಬೇಕು ಅಥವಾ ಯಾರ ಜೊತೆನೋ ಕಾಂಟ್ರವರ್ಸಿ ಮಾಡ್ಕೋಬೇಕು ಅನ್ನೋ ಅಗತ್ಯ ಇಲ್ಲ. ಎಂಡ್ ಆಫ್ the day ನಮ್ಮ ಸಿನಿಮಾನೇ ಮಾತಾಡೋದು. ಸಿನಿಮಾ ಚೆನ್ನಾಗಿದೆ, ಯಾವ ಕಾಂಟ್ರವರ್ಸಿ ಇಲ್ಲ ಅಂದ್ರೆ ಮೆಗಾ ಹಿಟ್ ಆಗುತ್ತೆ. ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ 150 ಕಾಂಟ್ರವರ್ಸಿ ಮಾಡಿದ್ರೆ ಅದು ಹಿಟ್ಟಾಗಲ್ಲ. ಸೊ ಹಾಗಾಗಿ ಒಂದು ಹಾಡಿನ ಅಗತ್ಯ ಇತ್ತು, ಅದನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಲೀಕ್ ಆಗಿರೋ ವಿಡಿಯೋಗೆ ನಾನು ಸಂಬಂಧ ಇಲ್ಲ, ಅದಕ್ಕೂ ನನಗೂ I am sorry to speak about that.
Okay,
ಯಾವಾಗ ಗಮನಕ್ಕೆ ಬಂತು ಸರ್ ನೀವು?
ಯಾವುದು
ಈಗ ಲೀಕ್ ಆಗಿರೋದ್ರ ಬಗ್ಗೆ ಹೇಳಿದ್ರಲ್ಲ, ಯಾವಾಗ?
ಲೀಕಾ ಗೊತ್ತಿಲ್ಲ ನನಗೆ. ಹೇಳಿದ್ರು ಎಲ್ಲೋ ಒಂದು ಕಡೆ ಆಚೆ ಬಂದಿದೆ ವಿಡಿಯೋ ಅಂತ, ಎಲ್ಲಿ ಅಂತ ಗೊತ್ತಿಲ್ಲ ನನಗೆ. Let see, ಎಲ್ಲಿಂದ ಬಂದು ನಮ್ದು ವಾಟರ್ ಮಾರ್ಕ್ ಇರುತ್ತೆ, ಎಲ್ಲಿಂದ ಬಂದಿದೆ ಅಂತ ಅದ್ರಲ್ಲಿ ಗೊತ್ತಾಗುತ್ತೆ. ನಾನು ಇನ್ನೂ ನೋಡಿಲ್ಲ, ಯಾಕಂದ್ರೆ I was very much busy with shoot. So ಇಡೀ ತಂಡ ಶಿಡ್ಲಘಟ್ಟದಲ್ಲಿ ಸರಿ ಸುಮಾರು 11 ದಿನ ಬಿಸಿಲಲ್ಲಿ ನಿಂತು ಒಣಗಿ ಆ ಕೆಂಡದಲ್ಲಿ ಕಪ್ಪಾಗಿ, ಸೊ
ಇನ್ನೂ ಕಪ್ಪ.
ನಾನು ಕಪ್ಪಾಗೋದು ಓಕೆ, ಇವರೆಲ್ಲ ಆಗ್ಬಿಟ್ರು, ಅದು ನನಗೆ ಸಮಸ್ಯೆ ಆಗಿ ಒಂದು ವಾರ ಡಿ ಟ್ಯಾನಿಂಗ್ ಅಂದ್ಬಿಟ್ಟು ಬ್ರೇಕ್ ಕೊಟ್ಟಿದ್ದೀನಿ ಇವಾಗ. ಹಬ್ಬ ಪ್ಲಸ್ ಡಿ ಟ್ಯಾನಿಂಗ್.
ರಚಿತಾ ಅವರು ಮತ್ತೆ ಕಿಟ್ಟಪ್ಪ ಅವರ ಕೆಮಿಸ್ಟ್ರಿ ಹೇಗಿರುತ್ತೆ?
ಬಹಳ ಅದ್ಭುತವಾಗಿದೆ ಸಿನಿಮಾದಲ್ಲಿ. ನಿಜವಾಗ್ಲೂ ಅವರಿಬ್ಬರ ಅಲ್ಲ, basically they both are very good actors. So ನಾನು ಕ್ಯಾಸ್ಟ್ ಮಾಡಿದ್ದೆ ಆ ಒಂದು ಉದ್ದೇಶದಿಂದ. ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರಗಳಿದ್ದು, ಹಾಗಾಗಿ ಇಬ್ಬರದ್ದು ಕೆಮಿಸ್ಟ್ರಿ ಚೆನ್ನಾಗಿದೆ, ಪಾತ್ರ ಪೋಷಣೆ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಪ್ರೆಸೆನ್ಸ್ ಚೆನ್ನಾಗಿದೆ, ಎವ್ರಿಥಿಂಗ್ is fantastic.
ಬೇರೆ ಯಾವಾಗ ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಜೂನ್ ಬರಬೇಕು ಅನ್ನೋ ಹಠದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಮ್ಮ ಇಚ್ಛೆ, ಆಮೇಲೆ ಅದು ಸ್ವಲ್ಪ ನೇಚರ್ ಸಪೋರ್ಟ್ ಮಾಡಬೇಕು, ಮಳೆ ಗಿಳೆ ಎಲ್ಲ ನೋಡಿ ಮೇ 30ಕ್ಕೆ ಕಾಪಿ ರೆಡಿ ಆಗೋಗುತ್ತೆ. ಸೊ ಆಲ್ರೆಡಿ ರೀ ರೆಕಾರ್ಡಿಂಗ್ ಶುರು ಆಗಿದೆ, ಡಬ್ಬಿಂಗ್ ಶುರು ಆಗಿದೆ, CG ವರ್ಕಲ್ಲಿ ಶುರು ಆಗಿದೆ, ಎಲ್ಲ ಪ್ಯಾರಲಾಗಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಬಹಳ ಬೇಗ ಕಾಪಿ ಬರುತ್ತೆ. ಸೊ ರಿಲೀಸ್ ಪ್ಲ್ಯಾನು ಪ್ರೊಡ್ಯೂಸರು ಮತ್ತು ಡಿಸ್ಟ್ರಿಬ್ಯೂಟರ್ ಸೇರ್ಕೊಂಡು ಪ್ಲ್ಯಾನ್ ಮಾಡ್ತಾರೆ. ಸೊ ಆ ಆಟಕ್ಕೆ ನಾನು ಕಿಟ್ಟಪ್ಪ ಇಲ್ಲ, ಸೊ they decide.
Sir.
ಮೊದಲನೇದಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನಿಂದ ಧ್ವನಿ ಮುದ್ರಣ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ಒಳ್ಳೆ ದಿನವಾದ್ರಿಂದ ಯುಗಾದಿ ಹಬ್ಬದ ದಿನ ಪೂಜೆ ಮಾಡಿ ಸಾಧು ಕೋಕಿಲ ಲೂಪ್ ಸ್ಟುಡಿಯೋದಲ್ಲಿ ಕೆಲಸ ಶುರುವಾಗಿದೆ.
ಮಾತಿಗೆ ತುಂಬಾ ಬೇರೆ ಥರದ್ದೇ ಪ್ರಾಮುಖ್ಯತೆ ಇರೋದ್ರಿಂದ, ನರೇಟಿವ್ ತುಂಬಾ ಜಾಸ್ತಿ ಇರೋದ್ರಿಂದ ನಾವು ತುಂಬಾ ಮುಂಚೆನೆ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ. ಬರವಣಿಗೆ ಕಾರ್ಯ ನಾಗಶೇಖರ್ ಅವರು ಮತ್ತೆ ಸಂಭಾಷಣೆ ಚಂದ್ರಚೂಡ್ ಅವರು ಮಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆ ತುಂಬಾ ವರ್ಕ್ ಮಾಡ್ತಾ ಇದ್ದಾರೆ.
ಚಂದ್ರಚೂಡ್,
ಈಗ ಇನ್ನೂ ಒಂದೆರಡು ದಿನ ಗ್ಯಾಪ್, 12 ದಿನ ಮತ್ತೆ ನಾವು ಶೂಟಿಂಗ್ ಶುರು ಮಾಡ್ತೀವಿ. ಅದಕ್ಕೆ ಮುಂಚಿತವಾಗಿ ಏನೇನಾದ್ರು ಒಂದಷ್ಟು ವಿಷಯಗಳು ಬೇಕಲ್ಲ, ಅದನ್ನ ಬರವಣಿಗೆ ಶುರು ಮಾಡಿದ್ವಿ. ಚಿತ್ರೀಕರಣ ಗೆಳೆಯ ಹೇಳಿದಾಗೆ ಇನ್ನೊಂದು 17-18 ದಿನಗಳ ಕಾಲ ಒಂದೇ ಶೆಡ್ಯೂಲ್ ನಾವು ಶೂಟ್ ಮಾಡಿದ್ರೆ ಶೂಟಿಂಗ್ ಫಿನಿಶ್ ಆಗುತ್ತೆ. ನಂತರದ ಕೆಲಸಗಳು ನಡೆಯುತ್ತೆ. ಜೂನ್ ಅಂತ ನಾವು ಏಪ್ರಿಲ್ ಅಂತಾನೆ ಮೊದಲು ಹೇಳಿದ್ವಿ, ಕಾರಣಾಂತರಗಳಿಂದ ಆಗಲಿಲ್ಲ ಅದು. ನಾವು ಅಷ್ಟು ಸ್ಪೀಡಾಗಿ ಕೆಲಸ ಮಾಡೋದಕ್ಕೂ ಆಗಲಿಲ್ಲ. ತುಂಬಾ ರಶ್ ಇದೆ, ಎಲ್ಲ ಸ್ಟುಡಿಯೋಗಳು ಬ್ಯುಸಿ ಇದ್ದಾವೆ, ಎಲ್ಲರೂ ಬ್ಯುಸಿ ಇದ್ದಾರೆ, ಮ್ಯೂಸಿಷಿಯನ್ಸ್ ಎಲ್ಲರೂ ಬ್ಯುಸಿ ಇದ್ದಾರೆ. ಹಾಗಾಗಿ ಸ್ವಲ್ಪ ತಡ ಆಗುತ್ತೆ. ನಾವೆಲ್ಲ ಮುಗಿಸಿ ಕುಂಬಳಕಾಯಿ ಹೊಡೆದು ಬಂದು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ನಾವು ಕರೆಕ್ಟ್ ರಿಲೀಸ್ ಡೇಟ್ ಪ್ಲಾನ್ ಮಾಡಿ ನಿಮಗೆ ತಿಳಿಸ್ತೀವಿ.
ಕಿಟ್ಟಪ್ಪ ಅವ್ರ ಕರಿಯರ್ಗೆ Sanju Weds Geetha ಸಿನಿಮಾ ತುಂಬಾ ಹತ್ತಿರವಾದಂತ ಸಿನಿಮಾ, ನಿಮ್ ಕರಿಯರ್ಗೆ ಮಹತ್ವದ ಸಿನಿಮಾ. ಹಂಗಾಗಿ ಅದರ ಸೀಕ್ವೆಲ್ ಅಂದಾಗ ಸಹಜವಾಗಿ ದೊಡ್ಡ ನಿರೀಕ್ಷೆ ಇರುತ್ತೆ ವೀಕ್ಷಕರಿಗೆ. ಆ ನಿಟ್ಟಿನಲ್ಲಿ ಈ ಸಿನಿಮಾ
ಯಾವುದೇ ಕಾರಣಕ್ಕೂ ಅವ್ರು ಇಟ್ಕೊಂಡ್ರು ಯಾವ ನಿರೀಕ್ಷೆನೂ ಸುಳ್ಳಾಗೋದಿಲ್ಲ. ಒಂದು ಅದ್ಭುತವಾದ, ಮತ್ತೊಂದು ಅದ್ಭುತವಾದ ಪ್ರೇಮಕತೆ, ತುಂಬಾ ಮೆಲೋಡಿಯಸ್ ಆದ ಹಾಡುಗಳು, ಅರ್ಥಪೂರ್ಣವಾದ ಸಂಭಾಷಣೆ, ಛಾಯಾಗ್ರಹಣ, ಪ್ರತಿಯೊಂದೂ ಪ್ರೊಡಕ್ಷನ್ ವ್ಯಾಲ್ಯೂಸ್ ಆಗ್ಬೋದು, ಪಾತ್ರಗಳು ಏನ್ ಬೇಡ್ತಾ ಇದೆಯೋ, ಸಿನಿಮಾ ಚಿತ್ರಕಥೆ ಏನ್ ಕೇಳ್ತಾ ಇದೆಯೋ ಅದನ್ನ ತುಂಬಾ ಸಹಕಾರ ಕೊಟ್ಟ ನಿರ್ಮಾಪಕರು, ಅದನ್ನ ಚೆನ್ನಾಗಿ ಕಾಣಿಸಿರೋ ಡೈರೆಕ್ಟ್ರು, ಮುದ್ದಾಗಿ ತೋರಿಸ್ತಾ ಇರೋ ನಮ್ಮ ಕ್ಯಾಮರಾಮನ್, ಎಲ್ಲ ಆರ್ಟಿಸ್ಟ್, ರಚಿತಾ ಆಗ್ಬೋದು, ಸಂಪತ್ ಅವರಾಡಾಗಿದ್ದಾರೆ ಈಗ, ರಘು ಸರ್ ಇದ್ದಾರೆ, ರಾಗಿಣಿ ಇದ್ದಾರೆ, ನವೀನ್,
ರಾಗಿಣಿ, ಶೇಖರ್, ಚೇತನ್ ಚಂದ್ರ, ತಬಲಾ ನಾಣಿ.
ಚೇತನ್ ಚಂದ್ರ ಇದ್ದಾರೆ, ತಬಲಾ ನಾಣಿ ಇದ್ದಾರೆ, ಸಾಧು ಕೋಕಿಲ ಅವರಿದ್ದಾರೆ. ಎಲ್ಲ ಪಾತ್ರವರ್ಗ ತುಂಬಾ ಮಧುರವಾಗಿದೆ. ಒಂದು ಸಿನಿಮಾಗೆ ಯಾವ ಯಾವ ಅಂಶಗಳು ಬೇಕು, ಒಂದು ಪ್ರೇಮಕತೆಗೆ ಯಾವ್ದು ಏನ್ ಬೇಕು ಉತ್ಕಟತೆ, ಅದೆಲ್ಲವನ್ನೂ ತುಂಬಾ ಪ್ರಪೋರ್ಷನೇಟ್ ಆಗಿದೆ
ಇತ್ತೀಚೆಗೆ ಕಿಟ್ಟಪ್ಪ ಅವರು ತುಂಬಾ ವೆರೈಟಿ ಜಾನರ್ ಸಿನಿಮಾಗಳಲ್ಲಿ ತೊಡಗಿಸ್ಕೊತಾ ಇದ್ದಾರೆ. ಸೊ ಆ ವೇರಿಯೇಷನ್, ಟ್ರಾನ್ಸ್ಫಾರ್ಮೇಶನ್ ಪಾತ್ರದಿಂದ ಪಾತ್ರಕ್ಕೆ ಸಿನಿಮಾದಲ್ಲಿ
ಇರುತ್ತೆ. ಕಲಾವಿದರುಗಳಿಗೆ ಯಾವತ್ತು ಒಂದೇ ತರದ ಪಾತ್ರಕ್ಕೆ ಸ್ಟಿಕರ್ನ ಹಾಕಿಟ್ಕೊಂಡ್ರೆ ಚೆನ್ನಾಗಿರಲ್ಲ. ಆಮೇಲೆ ನಾನು ಮೊದಲಿಂದಾನು ಅದನ್ನೇ ಮಾಡ್ಕೊಂಡ್ ಬಂದಿರೋ, ನಾನು ಇತ್ತೀಚೆಗೆ ಅಂತ ಹೇಳಲ್ಲ, ನನ್ನ ಕೆರಿಯರ್ ಬಿಗಿನಿಂಗ್ ಇಂದಾನು ಇವತ್ತಿನ ತನಕನೂ ಬೇರೆ ಬೇರೆ ತರದ ಪಾತ್ರಗಳೇ ಮಾಡ್ಕೊಂಡ್ ಬಂದಿರೋದು. ಆದ್ರೆ ಸಂಜು ನಂತರ ಈ ತರದ ಒಂದು ಪ್ರೇಮಕತೆ ಮತ್ತೆ ನಾನು ಅದು ಮಾಡಿರಲಿಲ್ಲ. ಗೆಳೆಯ ಈ ವಿಷಯ, ಈ ಲೈನ್ ಹೇಳಿದಾಗ ತುಂಬಾ ಎಕ್ಸೈಟ್ ಆಗಿ, ತುಂಬಾ ಥ್ರಿಲ್ ಆಗಿ ಇದನ್ನ ಮಾಡ್ತಾ ಇದ್ದೆ.
ಈಗ ಏನಾಯ್ತು, ಶಿಡ್ಲಘಟ್ಟ ಶೂಟಿಂಗ್ ಮಾಡ್ತಾ ಇದ್ದಾಗ ಸಾಕಷ್ಟು ಜನ ಫೋನ್ ಮಾಡಿದ್ರು ನನ್ನ ಪತ್ರಕರ್ತ ಮಿತ್ರರು, ಅದೇನು ಶಿಡ್ಲಘಟ್ಟ, ಅದು ಯಾಕೆ ಶಿಡ್ಲಘಟ್ಟ? ಸೊ ಅದಕ್ಕೊಂದಿನ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದೆ. ಸೊ ನನ್ನ ಮಾಧ್ಯಮದ ಮೂಲಕ ನನ್ನೆಲ್ಲ ಪತ್ರಕರ್ತ ಮಿತ್ರರಿಗೆ ಅದನ್ನ ಹೇಳಬೇಕು. So Sidlaghatta is very famous for silk and milk.
So ಈ ಶಿಡ್ಲಘಟ್ಟದಲ್ಲಿ ಏನು ಸಿಲ್ಕ್ ಅಂದರೆ ಒಂದು ಹುಳುನ ಚಾಕಿ ತಂದು ಮೊಟ್ಟೆಯಿಂದ ಹುಳು ಮಾಡೋದ್ರಿಂದ ಹಿಡಿದು ಅದು ಚಂದ್ರಿಕೆಗೆ ಹಾಕಿ ಗೂಡು ಮಾಡೋದ್ರಿಂದ ಹಿಡಿದು ಆ ಗೂಡಿನಿಂದ ನೂಲು ಎಳೆದ್ರಿಂದ ಹಿಡಿದು ಆ ನೂಲಿಂದ ರೇಷ್ಮೆ ಮಾಡೋವರೆಗೂ ಒಂದು ಕಂಪ್ಲೀಟ್ ಸೈಕಲ್ ನಡೆಯುವಂಥದ್ದು ಅತಿ ದೊಡ್ಡ ಜಾಗ ಅಂದ್ರೆ ಶಿಡ್ಲಘಟ್ಟ ಪ್ರಪಂಚದಲ್ಲಿ ವೆರಿ ಫೇಮಸ್.
ಪ್ರಪಂಚದಲ್ಲೇ.
ಸೊ ಈ ಥರದ ಒಬ್ಬ ಜಾಗದಲ್ಲಿ ಒಬ್ಬ ಹುಡುಗ ಹುಟ್ಟುತ್ತಾನೆ. ಅಲ್ಲೇನಾಗಿದೆ ಶಿಡ್ಲಘಟ್ಟದಲ್ಲಿ, ಆ ರೇಷ್ಮೆಗೆ ಬೆಲೆನೇ ಇಲ್ಲ. ಶಿಡ್ಲಘಟ್ಟದ ರೇಷ್ಮೆ ಏನಿದೆ ಅದು ಧರ್ಮಾವರಂಗೋ, ಕಾಂಜೀಪುರಂಗೋ, ಬನಾರಸ್ಗೋ ಹೋಗುತ್ತೆ. ನಮ್ಮ ಸೀರೆಗಳಿಗೆ ಅವ್ರ ಸೀರೆ ಹಾಕ್ತಾರೆ, ಇದು ಕಾಂಜೀಪುರಂ ಸ್ಯಾರಿ, ಇದು ಧರ್ಮಾವರಂ ಸ್ಯಾರಿ, ಇದು ಬನಾರಸ್ ಸ್ಯಾರಿ. ಸೊ ಅವ್ರ ಹೆಸರು ಅದು ಮಾರ್ಕೆಟ್ ಆಗ್ತದೆ. ಸೊ ನಮ್ಮ ನೂಲು ಎಳೆಯೋ ಜನ ಸಾವಿರಾರು ಜನ ರೆಸ್ಪಿರೇಟರಿ ಪ್ರಾಬ್ಲಮ್ಸಿಂದ, ಆಸ್ತಮಾಯಿಂದ ಸಾಯ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ಪ್ರಾಪರ್ ಮೆಡಿಕೇಶನ್ ಆಗಲಿ, ಪಾಲಿಸೀಸ್ ಆಗಲಿ, ಹಾಸ್ಪಿಟಲ್ಸ್ ಆಗಲಿ, ಸಪೋರ್ಟ್ ಆಗಲಿ ಗೌರ್ಮೆಂಟ್ ಕಡೆಯಿಂದಲೂ ಇಲ್ಲ. ಆ ಜನ ತುಂಬ ಒದ್ದಾಡ್ತಾ ಇದ್ದಾರೆ. ನೀವು ಒಂದ್ಸರಿ ಶಿಡ್ಲಘಟ್ಟದ ಗೂಡ್ ಮಾರ್ಕೆಟ್ ವಿಸಿಟ್ ಮಾಡಿದ್ರೆ definitely will come to know the value of that self. So ಅದರ ವಿರುದ್ಧ ನಮಗೆ ನ್ಯಾಯ ಬೇಕು, ನಮ್ಮ ಜನ ಸಾಯಬಾರದು, ನಮ್ಮ ನೂಲಿಗೆ ಬೆಲೆ ಬೇಕು, ನಮ್ಮ ನೂಲನ್ನು ಎಳೆಯೋ ಕಾರ್ಮಿಕರಿಗೆ ಬೆಲೆ ಬೇಕು ಅಂತ ಹೋರಾಟ ಮಾಡೋ ಇಬ್ಬರು ಲವರ್ಗಳ ಕತೆ, ಒಂದು ಹುಡುಗ ಒಂದು ಹುಡುಗಿ ಪ್ರೇಮಿಗಳ ಕತೆ Sanju Weds Geetha ಭಾಗ 2. ಅದು ಒಂದಕ್ಕೆ ಹೇಗೆ ಕನೆಕ್ಟ್ ಆಗಿರುತ್ತೆ ಅಂತ you can see on the screen. So this is the basic matter of Sidlaghatta and Sanju.
ಗೊತ್ತಾಯ್ತು. ಈಗ ನೀವು ಶಿಡ್ಲಘಟ್ಟನ ಕೇಂದ್ರೀಕೃತವಾಗಿಸ್ಕೊಂಡು ಸಿನಿಮಾನ ಅಲ್ಲೇ ಶೂಟ್ ಮಾಡಿದ್ರೆ ಓಕೆ. ಅದು ಮಾಡೋದಿಕ್ಕೆ
Sidlaghatta ಕೇಂದ್ರೀಕೃತ ಅಂತಲ್ಲ, ನಮ್ಮ ಮಣ್ಣಿನ ಕತೆ.
ಅಲ್ಲ, ಅದು ಮಾಡೋದಕ್ಕೆ ಇನ್ಸ್ಪಿರೇಷನ್ ಏನು ಅಂತ ಅಂದ್ರೆ ಏನಾದ್ರು ಆರ್ಟಿಕಲ್ ಓದಿದ್ರ, ನಿಮ್ಗೆ ಹತ್ರದವ್ರು ಯಾರಾದ್ರೂ ಗೊತ್ತಿರೋರು ಇದ್ರ ಹೇಗೆ ಅಂತ?
ಅಂದ್ರೆ ಅಲ್ಲ, ಶಿಡ್ಲಘಟ್ಟ ನನಗೆ ಬಹಳ ಪರಿಚಿತವಾದ ಊರು. ಯಾಕೆಂತಂದ್ರೆ ನನ್ನ ಸ್ನೇಹಿತರು ಸುಮಾರು ಜನ ಇದ್ದಾರೆ. ಸೊ ನಾನು R Chandru is my very good friend, director. ಜೊತೆಗೆ ಚಿದಾನಂದ, ನನ್ನ ತುಂಬ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಅಲ್ಲಿ ಹೋದಾಗ ಅವ್ರು ಹೇಳೋ ಕತೆಗಳನ್ನ ಕೇಳಿ ನಾನು ಯಾವಾಗ ಹಾಂಟ್ ಮಾಡೋದು. ಸೊ ನಾವು ಒಂದು ಆರ್ಟಿಫಿಷಿಯಲ್ ಲವ್ ಸ್ಟೋರಿ ಮಾಡೋದಕ್ಕಿಂತ, ಒಂದು ಇಮ್ಯಾಜಿನರಿ ಲವ್ ಸ್ಟೋರಿ ಮಾಡೋದಕ್ಕಿಂತ ನಮ್ಮ ಮಣ್ಣಿನ ಕತೆ ಮಾಡಬೇಕು ಅನ್ನೋದು ಈ ಸಾರಿ ಹೋರಾಟ ಆಗಿದೆ. ಇದನ್ನು Sanju Weds Geetha ಭಾಗ 2 ಅಳವಡಿಸ್ಬೇಕು, ಈ ಥರದ ಕತೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಸೊ ಆ ಕತೆನ ಆಯ್ಕೆ ಮಾಡಿದ್ವಿ. And definitely it's going to be very big revolutionary love story.
ಇದು ಕಮರ್ಷಿಯಲ್ ಸಿನಿಮಾದ ಜೊತೆಗೆ ನೀವ್ ಹೇಳ್ದಂಗೆ ಒಂದಷ್ಟು ಮನೋವಿಕಾಸದ ಕುರಿತಾದ ಅಂಶಗಳಿರೋದ್ರಿಂದ ಬಹುಶಃ ಸಿನಿಮಾ ರಿಲೀಸ್ ಆದ್ಮೇಲೆ ಸರ್ಕಾರದ ಗಮನಕ್ಕೆ ಹೋಗಿ ಕೈಗಾರಿಕಾ ಸಚಿವರು ಇರ್ಬೋದು ಅಥವಾ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಗೌರ್ಮೆಂಟ್ ಎಚ್ಚೆತ್ಕೊಳ್ಳುತ್ತೆ ಅನ್ನೋ ಭರವಸೆ ಇದೆ.
ಅಲ್ಲ, ಖಂಡಿತವಾಗಿ ನಮ್ಮ ಧರ್ಮ ಏನು, ಒಬ್ಬ ಹ್ಯೂಮನ್ ಬೀಯಿಂಗ್, ಒಬ್ಬ ಮನುಷ್ಯತ್ವ ಇರುವಂಥ ಒಬ್ಬ ಮನುಷ್ಯನಾಗಿ, ಒಬ್ಬ ಒಂದು ರೆಸ್ಪಾನ್ಸಿಬಲ್ ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಹೀರೋ ಆಗಿ, ಟೀಮ್ ಆಗಿ ನಮ್ಮ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇದು ಎಷ್ಟರ ಮಟ್ಟಿಗೆ ರಿಸಲ್ಟ್ ಕೊಡುತ್ತೆ, okay, I leave it to that. So ಇದರ ಪರಿಣಾಮ ಅಂತೂ ಇಲ್ಲಿಗಿದೆ. ನಮ್ಮ ಮಣ್ಣಿನ ಜನ ಅವರ ಬಣ್ಣಕ್ಕೆ, ಅವರ ನೂಲಿಗೆ, ಅವರ ಪ್ರಾಣಕ್ಕೆ ಬೆಲೆ ಇಲ್ಲದೆ ಒದ್ದಾಡ್ತಿರೋಂಥ ಒಂದು ಸ್ಥಿತಿ ಇದೆ ಅನ್ನೋದನ್ನ ನಾವು ಮನವರಿಕೆ ಮಾಡಿಕೊಡ್ತೀವಿ. ಮಿಕ್ಕಿದ್ದು ಅವ್ರಿಗೆ ಬಿಟ್ಟಿದ್ದು, ನಮ್ಮ ಜನಕ್ಕೆ ಒಳ್ಳೇದಾಗಲಿ ಅನ್ನೋದು ನಮ್ಮ ಆಶೆ.
ಕೃಷ್ಣಪ್ಪ ಸರ್, ನಿಮ್ಗೆ ರೇಷ್ಮೆ ಬಗ್ಗೆ
ಗೊತ್ತಲ್ಲ ಈಗ ಈ ವಿಶೇಷ ರೇಷ್ಮೆ ಅಂದ್ರೆ ನಮ್ಗೇನು ಗೊತ್ತಿರುತ್ತೆ?
ಜನರಲ್ ಆಗಿ ಕೇಳಿ.
ನಮ್ಮೂರುಗಳ ಕಡೆನೂ ಚಾಕಿ ಇರ್ತಿತ್ತು, ಚಂದ್ರಿಕೆ ಹಾಕಿರ್ತಿದ್ರು, ಹುಳುಗಳು ಇರ್ತಾ ಇತ್ತು. ನಾವು ರಾಮನಗರ ಈ ಮಾರ್ಕೆಟ್ ನಾನು ನೋಡೇ ಇರಲಿಲ್ಲ ಶಿಡ್ಲಘಟ್ಟ. ಬಟ್ ಮೊನ್ನೆ ಹೋಗಿ ನೋಡಿದಾಗ ತುಂಬಾನೇ ಎಕ್ಸೈಟಿಂಗ್ ಆಗಿತ್ತು, ತುಂಬಾನೇ ಜೋರಾಗಿದೆ. ಅಲ್ಲಿನ ಜನಗಳ ಕಷ್ಟ ನೋವು ಅದನ್ನೆಲ್ಲ ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿ ನಾಟಕ ಮಾಡಿ.
ಸಿಟಿ ಸರ್, ನಾವು ಹಿಂದೆ ನೋಡಿದ್ವಿ ಪ್ರೀತಿಯ ಬೇರೆ ಬೇರೆ ಡೆಸ್ಟಿನೇಷನ್ಗಳು, ಅರಮನೆ ಆಗಿರ್ಬೋದು, ಮೈನಾ, Sanju Weds Geetha. ಫಸ್ಟ್ ಪಾರ್ಟ್ ನೆನಪುಗಳು ಕಾಡ್ತಾ ನಿಮಗೆ ಈ ಶೂಟಿಂಗ್?
ಅಲ್ಲ, ನೆನಪುಗಳು ಕಾಡುತ್ತೆ ಅಂತಂದ್ರೆ ನಾವೇ ನಾವೇ ಮಾಡಿಟ್ಟಿರೋ ಕೃತಿ ಅಲ್ವಾ ಅದು, ಇದ್ದೇ ಇರುತ್ತೆ.
ಅದು ಬೆಳಿಗ್ಗೆ ಎದ್ದ ತಕ್ಷಣ ಕ್ಲಾಪ್ ಬೋರ್ಡ್ ಇಡ್ತೀವಲ್ಲ, Sanju Weds Geetha ಭಾಗ 2 ಅಂತ, ಅಲ್ಲೇ ಕಾಣಕ್ಕೆ ಶುರು ಮಾಡ್ಬಿಡುತ್ತೆ. ಆಮೇಲೆ ಇನ್ನೊಂದು ಈ ಕಿಟ್ಟಪ್ಪ ಬ್ಯೂಟಿ ಅನ್ನೋ ಶಾರ್ಟ್ ಇದೆಯಲ್ಲ, ಅದು ತೆಗೆದಾಗಲೆಲ್ಲ ಅದು ಕಾಡುತ್ತೆ ಅದು. ಸೊ ಅದೇ ಅದರ ಕನೆಕ್ಷನ್ನು, ಅದರ ಎಮೋಷನ್ನು ನಮ್ಮ ಜೊತೆ ತುಂಬ ಇರೋದ್ರಿಂದ it always haunts.
ಒಂದು ದೊಡ್ಡ ಸಕ್ಸಸ್ ಕೊಟ್ಟರು ಸಿನಿಮಾ ಅಲ್ಲಿ.
ಆಮೇಲೆ ಸಂಜು ಮತ್ತು ಗೀತಾ ಹಾಡನ್ನ, ಸಂಜು ಮತ್ತು ಗೀತಾ ಈ ಹಾಡು ಹೆಂಗ್ ಬರುತ್ತೆ ಈ ಸಿನಿಮಾದಲ್ಲಿ ಅನ್ನೋದು ಒಂದು ಕುತೂಹಲ, ಅದನ್ನ ಕೂಡ ಬಳಸ್ತಾ ಇದ್ದಾರೆ ನಿರ್ಮಾಪಕ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ದೀಗ Sanju Weds Geetha ಭಾಗ 2 ಸುಮಾರು ಒಂದು 40 ದಿನ ಶೂಟಿಂಗ್ ಮುಗಿದಿದೆ. ಸ್ವಿಟ್ಜರ್ಲ್ಯಾಂಡಲ್ಲಿ ಆ್ಯಕ್ಚುಲಿ ನಾವು ಹೊರಡ ಪ್ಲ್ಯಾನ್ ಮಾಡಿದಾಗ ನಾನೇ ಡೈರೆಕ್ಟ್ ಬೇಡ ಸ್ವಿಟ್ಜರ್ಲ್ಯಾಂಡ್ ಈಗ ಡಿಸೆಂಬರ್ಲಿ ಮಾಡಬೇಡಿ, ನಂಗೆ ತುಂಬ ಜನ ನನ್ನ ಫ್ರೆಂಡ್ಸ್ ಹೇಳಿದ್ರು, ಈಗ ಹೋದರೆ ನಿಮಗೆ ಭಾಳ ಸಮಸ್ಯೆ ಆಗುತ್ತೆ ಬೇಡ ಅಂತ. ಆದರೂ ಡೈರೆಕ್ಟ್ರು ಹಠಕ್ಕೆ ಬಿದ್ದು ಹೋಗಲೇಬೇಕು ಬ್ರದರ್, ಮಾಡೇ ಮಾಡೋಣ ಅಂತ ಹಠಕ್ಕೆ ಬಿದ್ದರು. ಹಾಗಾಗಿ ಡಿಸೆಂಬರ್ಗೆ ಹೋದ್ರು. ಲಕ್ಕಿಲಿ ನಮಗೆ ಏನು 11 ಲೊಕೇಶನ್ ಮಾಡಿದ್ರು, ಅಷ್ಟು ಒಳ್ಳೆ ಸಪೋರ್ಟ್ ಮಾಡ್ತು ನಮಗೆ. ವೆದರಿಂದು ತುಂಬ ಸಪೋರ್ಟ್ ಮಾಡ್ತು. ಅಲ್ಲಿ ನಾವೊಂದು 30 ಜನ ಹೋಗಿದ್ದು, ಲಕ್ಕಿಲಿ ಯಾರಿಗೂ ಒಂದು ಚೂರು ಹೆಲ್ತ್ ಅಪ್ಸೆಟ್ ಆಗಲಿಲ್ಲ. ಒಂದು ಟ್ರಿಪ್ ಹೋದಂಗೆ ಅನ್ನಿಸ್ತು ನಮಗೆ ಆ ಫೀಲ್. ಎಲ್ಲ ಭಾಳ ಚೆನ್ನಾಗಿ ಕೋಪರೇಟ್ ಮಾಡಿದ್ರು ಅದ್ಭುತವಾಗಿ. ನಮ್ಮ ಕಿಟ್ಟಪ್ಪ ಮತ್ತು ನಮ್ಮ ಹೀರೋಯಿನ್ ರಚಿತಾ ರಾಮ್ ಎಲ್ಲ ಭಾಳ ಚೆನ್ನಾಗಿ ಕೋಆಪರೇಟಿವ್ ಆಗಿ ಆ್ಯಕ್ಟಿಂಗ್ ಎಲ್ಲ ಮಾಡಿದ್ರು. ತುಂಬ ಸುಂದರವಾಗಿ ಇಬ್ಬರು ಒಳ್ಳೆ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ಭಾಳ ಫ್ಯಾಮಿಲಿ ಹಿಂದೆ ಏನು ರಾಜ್ಕುಮಾರ್ ಅವ್ರದ್ದು ಸಿನಿಮಾ ನೋಡ್ಲಿಕ್ಕೆ ಇಡೀ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ರು, ಆ ರೇಂಜಿಗಿದೆ ಸ್ಟೋರಿ. ಸ್ಟೋರಿನೂ ಅದ್ಭುತವಾಗಿದೆ, ಸಾಂಗ್ಸು ಅದ್ಭುತವಾಗಿದೆ, ತಕ್ಕನ ಕಾಮಿಡಿ ಇದೆ. ಒಂದು ಫ್ಯಾಮಿಲಿ ಆಡಿಯನ್ಸ್ ಕೂತು 2 ಅವರ್ ನೋಡ್ಲಿಕ್ಕೆ ಏನು ಬೇಕು ಎಲ್ಲ ಅಂಶಗಳನ್ನು ಬ್ರದರ್ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಬರ್ತಾ ಇದೆ. ಮೊನ್ನೆ ಶಿಡ್ಲಘಟ್ಟ 11 ಡೇಸು, ಇವತ್ತು 40 ಟೆಂಪ್ರೇಚರ್ ಇದೆ. ಎಲ್ಲ ಹೆಂಗೆ ತೋಟ ಎಲ್ಲ ಟ್ಯಾನಾಗಿ ಹೋಗಿದ್ದಾರೆ. ಹಂಗಾಗಿ ಒಂದು ವಾರ ಗ್ಯಾಪ್ ಕೊಟ್ಟು ಫ್ರೈಡೆಯಿಂದ, ಈಗ ಹಬ್ಬನೂ ಇತ್ತು, ಫ್ರೈಡೆಯಿಂದ ಮತ್ತೆ ಲಾಸ್ಟ್ ಶೆಡ್ಯೂಲ್ ಮಾಡ್ತಾ ಇದ್ದೀವಿ. ಸಾಂಗ್ಸು ಸೋನು ನಿಗಮ್ಮೆ ಆಲ್ಬಮ್ 3 ಸಾಂಗ್ಸ್ ಹಾಕಿದ್ದಾರೆ. ಈಗ ಶ್ರೇಯಾ ಘೋಷಾಲ್ ಒಂದೊಂದು ಸಾಂಗ್ ಆಡ್ಬೇಕು, ಒಂದು ಸಾಂಗು ಮಂಗ್ಲಿ ಆಡ್ತಾ ಇದ್ದಾರೆ. ಭಾಳ ಅದ್ಭುತವಾಗಿ 5 ಸಾಂಗು ತುಂಬ ಚೆನ್ನಾಗಿ ಬಂದಿದೆ.
The best part ಅಂದ್ರೆ ರೆಕಾರ್ಡ್ ಮಾಡ್ತಾ ಇದ್ದೀವಿ ಮುಂಬೈಲಿ. ನಾನು ನನ್ನ ಸ್ವಂತ ಕಸಿನ್ ಬ್ರದರ್, ಅವರೇ ಪ್ರೊಡ್ಯೂಸರ್. ಸೊ ರೆಕಾರ್ಡ್ ಮಾಡ್ತಾ 3 ಸಾಂಗ್ ಹಾಡಿದ್ಮೇಲೆ ಸೋನು ಸಡನ್ ಆಗಿ ಹೇಳಿದ್ರು, ಏ ಇದು I come for this audio release, the audio is so fantastic.
ಆ ವಿಡಿಯೋನ ಇದೆ, ತೋರಿಸ್ತೀವಿ.
ನಮಗೆ ಆ ಹಾಡುಗಳು ಚೆನ್ನಾಗಿದೆ ಅಂತ ಅವಾಗಲೇ ಜಾಸ್ತಿ ನಂಬಿಕೆ ಬಂದಿದ್ದು. ಸೋನು ನಿಗಮ್ ಸಾವಿರಾರು ಹಾಡುಗಳು ಹಾಡಿರೋರು, ಈ ಸಿನಿಮಾದ ಹಾಡುಗಳು ಅದ್ಭುತವಾಗಿದೆ, ನಾನು ಈ ಸಿನಿಮಾದ ಆಡಿಯೋ ರಿಲೀಸ್ ಬರ್ತೀನಿ ಅನ್ನೋದಿದೆಯಲ್ಲ, that itself is a great compliment.
ನನ್ನ ಫೋನ್ ಕೊಟ್ಟಿದ್ದೆ,
So ಹಾಗಾಗಿ ಆ ವಿಡಿಯೋ ನಿಮಗೆಲ್ಲ ಶೇರ್ ಮಾಡ್ತೀನಿ.
I ಫೋನ್ ಕೊಡ.
ಇವಾಗ
ಅದೇ ಅವ್ರ ಸಾಂಗ್
ಹಾಗಾದ್ರೆ ಆಡಿಯೋ ಲಾಂಚ್ ಇವೆಂಟ್ ದೊಡ್ಡದಾಗಿರುತ್ತೆ ಅಂತ ಆಯ್ತು.
ಹಾಸನಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ ಪಬ್ಲಿಕ್ ಇವೆಂಟ್.
ಅವರೇ ಬರ್ತಾ ಇದ್ದಾರೆ, ಸೋನು ನಿಗಮ್ ಬರ್ತಾ ಇದ್ದಾರೆ. ಭಾಳ ಅವರೇನೆ ಸಾಂಗ್ ಸ್ಟುಡಿಯೋಯಿಂದ ಸಾಂಗ್ ಹೇಳಿದ್ಮೇಲೆ ಬಂದ್ಬಿಟ್ಟು ಅವ್ರು ಹೇಳಿದ್ರು ಭಾಳ ಚೆನ್ನಾಗಿದೆ ಸಾಂಗ್, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಅವರೇ ನಾನೇ ಬರ್ತೀನಿ ಇದನ್ನ ಲಾಂಚ್ ಮಾಡ್ಲಿಕ್ಕೆ ಅಂತ ನಾವು ಕೇಳಿದ ಅವರೇ ಒಪ್ಕೊಂಡ್ರು ಪಾಪ. ಬೆಂಗಳೂರಲ್ಲಿ ಮಾಡ್ಬೋದು. ಹಾಸನ ನನ್ನ ಹುಟ್ಟೂರು.
ಹಾಸನ್ನು ನಮ್ಮ ನಿರ್ಮಾಪಕರ ಊರು, ಹುಟ್ಟೂರು. ಅಲ್ಲ, ಹಾಸನ ಇಲ್ಲೇನು ಬೆಂಗಳೂರಲ್ಲಿ ಸೋನು ನಿಗಮ್ ನೈಟ್ಗಳು ಸಾಕಷ್ಟು ಆಗ್ತವೆ ಅಲ್ಲ.
ನಿಮ್ಗೆಲ್ಲ ವ್ಯವಸ್ಥೆ ಮಾಡಿರ್ತೀವಿ.
ನಿಮಗೆ ಒಂದು ಸ್ಪೆಷಲ್ AC bus ಮೀಡಿಯಾಗೆ
ಎಷ್ಟು ಬಸ್, ಒಳ್ಳೆ AC bus, ಉಳಿಲಿಕ್ಕೆ ಆ ಥರ ಬಸ್ಸು,
ಎಲ್ಲ ಈ ಕ್ರಿಕೆಟರ್ಸ್ ಕಳಿಸ್ತಾರಲ್ಲ ಆ ಥರದ ಬಸ್ಸು ಒಂದು 4
ಆದ್ರೆ ಖರ್ಚು ಬೇಕು.
ಇಲ್ಲ 4 ಇರಲಿ. ಈಗ ಸೋಷಿಯಲ್ ಮೀಡಿಯಾ ನಮ್ಮ ಹುಡುಗರು,
ಹುಡುಗರೆಲ್ಲ ಒಂದ್ ಬಸ್ಸು, ಏರ್ ಹೋಸ್ಟೆಸ್ ಇರ್ತಾರೆ.
ನಮ್ಮ ಸೋಷಿಯಲ್ ಮೀಡಿಯಾದವ್ರು, ನಮ್ಮ ಫ್ರೆಂಡ್ಸ್, ಮೀಮರ್ಸು, ಇನ್ಫ್ಲೂಯೆನ್ಸರ್ಸ್ ಎಲ್ಲ ಬರ್ಬೇಕಲ್ಲ.
ಅದೆಲ್ಲ ವ್ಯವಸ್ಥೆ ಎಲ್ಲ ನೀಟಾಗಿ ಮಾಡಿರ್ತೀವಿ.
ಆ ವಿಡಿಯೋ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ನಾಗೇಂದ್ರಣ್ಣ. ಹಾ,
ತೋರಿಸ್ತೀನಿ ನಿಮಗೆ,
ಅಲ್ಲೇ ತೋರ್ಸೋಣ ನಿಂಗೆ ಅಂತ ಸ್ಕ್ರೀನಲ್ಲಿ.
ಸ್ಕ್ರೀನಲ್ಲಿ ತೋರಿಸೋಣ ನಿಮಗೆ.
ಹೋಗ್ತೀರಾ?
ಇವಾಗ ಕೇಳ್ಕೋಣ ಎಲ್ಲರೂ, ಚಿಕ್ಕದಾಗಿ ಪೂಜೆ ಮಾಡಿ ಡಬ್ಬಿಂಗ್ ಶುರು ಮಾಡೋಣ. ಮಂಗಳವರೇ, ಭದ್ರಾವತಿ ಬರ್ತೆ.